ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಚೇರಿಯನ್ನು ತುಮಕೂರಿನ ಭದ್ರಮ್ಮ ಕಲ್ಯಾಣ ಮಂಟಪದಲ್ಲಿ ಹೊಸದಾಗಿ ಅಲ್ಲಿಗೆ ಶಿಫ್ಟ್ ಮಾಡಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಪ್ರಾರಂಭೋತ್ಸವವನ್ನು 22ನೇ ತಾರೀಕು, ಅಂದರೆ ನಾಳೆ ಇಲ್ಲ ನಾಡಿದ್ದು ಗುರುವಾರ ಬೆಳಗ್ಗೆ 10 ಗಂಟೆಗೆ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಮ್ ಗೌಡರು ಮತ್ತು ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಶ್ ಜಿ ಅವರು, ನಮ್ಮ ಲೋಕಸಭಾ ಉಸ್ತುವಾರಿ ಆಳದಾದಿಗಳು ಮತ್ತು ಮಾಜಿ ಸಚಿವರಾದಂಥ ಗೋಪಾಲಯ್ಯನವರು, ನಮ್ಮ ಕ್ಲಸ್ಟರ್ ಇನ್ಚಾರ್ಜ್ ಆದಂಥ ಮುನಿರಾಜುರವರು, ನಮ್ಮ ಪ್ರಭಾರಿಗಳಾದಂಥ ವಿಭಾಗ ಪ್ರಭಾರಿಗಳಾದಂಥ KS Naveen ಅವರು, ನಮ್ಮ ಜಿಲ್ಲೆಯ ಶಾಸಕರುಗಳು ಸುರೇಶ್ ಗೌಡರು, ಜ್ಯೋತಿ ಗಣೇಶ್ ಅವರು, ಮಾಜಿ ಶಾಸಕರು ಸಚಿವರಾದಂಥ ಮಾಧುಸ್ವಾಮಿ ಅವರು, ನಾಗೇಶ್ ಅವರು, ಮಸಾಲ ಜಯರಾಮ್ ಅವರು, ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ನಮ್ಮ ಲೋಕಸಭಾ ವ್ಯಾಪ್ತಿಯ ಎಲ್ಲ ನಾಯಕರುಗಳು, ಕಾರ್ಯಕರ್ತ ಬಂಧುಗಳು ಈ ಒಂದು ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ತಾವು ಕೂಡ ಈ ಸಭೆಗೆ, ಈ ಒಂದು ಪ್ರಾರಂಭೋತ್ಸವಕ್ಕೆ ಬನ್ನಿ ಅಂತಕ್ಕಂಥ ಮನವಿಯನ್ನು ತಮ್ಮ ಮೂಲಕ ತಮಗೂ ಕೂಡ ಮಾಡೋದಕ್ಕೆ ಬಯಸ್ತೇನೆ.
ಇಲ್ಲ, ಯಾಕೆ ವಾಸ್ತು ಸರಿ ಇಲ್ವಾ ಅಂತ ಈ ಆಫೀಸ್
ಇಲ್ಲ, ಇದು ನಗರ ಇಲ್ಲ, ಇದು ಎಲ್ಲರೂ ಒಂದು ಇದು ಅಂದರೆ ಇದು ಪಾರ್ಕಿಂಗ್ ಇಲ್ಲ ಸ್ವಲ್ಪ ಅಂತ ಹೇಳಿ ಇದನ್ನು ನಗರ ಆಫೀಸ್ ಮಾಡ್ಕೊಂಡು ಅಲ್ಲಿಗೆ ಜಿಲ್ಲಾ ಕಚೇರಿ ಶಿಫ್ಟ್ ಮಾಡ್ತಾರೆ.
ಟಿಕೆಟ್ ವಿಚಾರ ಸರ್, ಈಗ ತುಂಬಾ ಜನ ಕೇಳ್ತಿದ್ದಾರೆ, ಟಿಕೆಟ್ ನಾನೇ ನಾನೇ ಅಂತ ಹೇಳ್ತಿದ್ದಾರೆ. ಇಲ್ಲಿವರೆಗೂ ಅಧ್ಯಕ್ಷರು ಏನು ಮಾತಾಡಿಲ್ಲ, ಪಕ್ಷದವರು ಏನು ಮಾತಾಡಿಲ್ಲ.
ಭಾರತೀಯ ಜನತಾ ಪಾರ್ಟಿ ಎಲ್ಲ ವಿಚಾರಗಳನ್ನು ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ, ಕ್ಯಾಂಡಿಡೇಟ್ ವಿಚಾರದಲ್ಲಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಿರ್ಬೋದು, ತಮಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ರಾಜ್ಯ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರು ಯಾವುದೇ ನಿರ್ಧಾರ ತಗೊಂಡ್ರು ನಮ್ಮ ಕಟ್ಟ ಕಡೆಯ ಕಾರ್ಯಕರ್ತ ಅದನ್ನು ಪಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ನಮಗೆ ಇಲ್ಲಿವರೆಗೂ ಆ್ಯಸ್ ಆಫ್ ನಾವು ನಮ್ಮ ಕಮಲದ ಚಿಹ್ನೆ ನಮ್ಮ ಅಭ್ಯರ್ಥಿ ಇಲ್ಲಿವರೆಗೂ. ಮುಂದಿನ ದಿನಗಳಲ್ಲಿ ಯಾರನ್ನ ಪಕ್ಷ ಕೂರ್ತು ಮಾತಾಡಿ ಘೋಷಣೆ ಮಾಡುತ್ತೆ ಟಿಕೆಟ್ ಅಂತ, ಇಂಥವ್ರೇನು ಕಟ್ಟ ಅಧಿಕೃತ ಅಭ್ಯರ್ಥಿ ಅಂತ, ಅಲ್ಲಿವರೆಗೂ ನಮಗೆ ಕಮಲ ಚಿಹ್ನೆನೇ ನಮ್ಮ ಅಭ್ಯರ್ಥಿ. ಆ ಥರ ಯಾಕೆ ಹೇಳಿಕೆಗಳನ್ನ ಕೊಟ್ಟಿದ್ರೆ ಅವರದು ವೈಯಕ್ತಿಕ ಅವರ ಅಭಿಪ್ರಾಯ, ಅದನ್ನು ಕೂಡ ಪಕ್ಷದಲ್ಲಿ ಗೊಂದಲ ಮೂಡುತ್ತೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರು ವ್ಯಕ್ತಪಡಿಸೋದು. ನಾನು ಅವ್ರಿಗೂ ಕೂಡ ನಾವು ವೈಯಕ್ತಿಕವಾಗಿ ಮಾತಾಡ್ತೀನಿ, ತಮ್ಮ ಮೂಲಕನೂ ಅವ್ರಿಗೆ ಮನವಿ ಮಾಡ್ತೀನಿ. ಈ ಥರ ಪತ್ರಿಕೆಗಳಿಗೆ ಹೋಗೋವಂಥದ್ದು, ಇನ್ನೊಬ್ಬರ ಮೇಲೆ ಆರೋಪ ಪ್ರತ್ಯಾರೋಪಗಳು ಮಾಡೋವಂಥದ್ದು ಸರಿಯಲ್ಲ, ಅದನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸ್ತದೆ ಅಂತ ಒಂದು ಮನವಿಯನ್ನು ತಮ್ಮ ಮೂಲಕ ಅವ್ರಿಗೆ ಮಾಡಕ್ಕೆ ಬಯಸ್ತೇನೆ.
ಲಿಸ್ಟಲ್ಲಿ ಯಾರ್ಯಾರು ಲಿಸ್ಟಲ್ಲಿ ಯಾರ್ಯಾರು ಇದ್ದಾರೆ?
ಸರ್, ಈಗ ನಮಗೆ ಗೊತ್ತಿದ್ದಂಗೆ ತಮ್ಮ ಮೂಲಕ ಮತ್ತು ನಮ್ಗೆ ಬಂದಿರೋ ವಿಚಾರ ಪ್ರಕಾರ ನಮ್ಮಲ್ಲಿ ಬಹಳ ಜನ ಆಕಾಂಕ್ಷಿಗಳಿದ್ದಾರೆ. ನನ್ನನ್ನು ಸೇರ್ಕೊಂಡು ಮಾಧುಸ್ವಾಮಿ ಅವರು ಕೇಳಿದ್ದಾರೆ, ಚುನಾವಣೆ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಮಾಜಿ ಸಚಿವರು ಸೋಮಣ್ಣ ಅವರು ಚುನಾವಣೆ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ಮಾಡ್ತಿರೋದನ್ನು ತಮ್ಮ ಮೂಲಕ ನಾವು ನೋಡಿದ್ದೇನೆ. ಇನ್ನೂ ಅನೇಕ ಜನ ಇಲ್ಲಿ ನಾನು ಅಭ್ಯರ್ಥಿ ನಾನು ಅಭ್ಯರ್ಥಿ ಅಂತ ಹೇಳಿ ಅವ್ರು ವೈಯಕ್ತಿಕವಾಗಿ ಹೇಳ್ಕೊಂಡು ಓಡುತ್ತಿದ್ದ ಬಿಟ್ಟರೆ ಪಕ್ಷ ಇದುವರೆಗೂ ಯಾವುದೇ ಅಭ್ಯರ್ಥಿಯ ಬಗ್ಗೆ ಚರ್ಚೆ ಮಾಡಿಲ್ಲ.
ನಮ್ಮ ಚರ್ಚೆ ಏನಿದ್ರು ಸಂಘಟನಾತ್ಮಕವಾಗಿ ಪ್ರತಿ ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರನ್ನ ಪ್ರೇರೇಪಿಸಬೇಕು. ನರೇಂದ್ರ ಮೋದಿಯವರು 10 ವರ್ಷಗಳ ಕಾಲ ಕೊಟ್ಟಂಥ ಯೋಜನೆಗಳನ್ನು ಅವ್ರಿಗೆ ಜನಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಗ್ರಾಮ ಚಲೋ ಅಭಿಯಾನವನ್ನು ನಾವೀಗಾಗಲೇ ಮಾಡ್ತಾ ಇದ್ದೇವೆ. ಸೊ ಮತ್ತು ಶಕ್ತಿವಂದನ ಅಂತಕ್ಕಂಥ ಕಾರ್ಯಕ್ರಮವನ್ನು ಏನು ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ಭೇಟಿ ಮಾಡಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯ ಏನೇನು ಕಾರ್ಯಕ್ರಮ ಇದ್ದಾವೆ ಅನ್ನಕ್ಕಂಥ ಪರಿಚಯ ಮಾಡೋಂಥ ಕೆಲಸ, ಮತ್ತು ಯಾರಿಗಾಗಲೇ ಬೆನಿಫಿಷರಿ ಇರ್ತಾರೆ ಲಾಭಾರ್ಥಿಗಳು, ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಮೋದಿಯವ್ರ ಬಗ್ಗೆ, ಮೋದಿಯವ್ರ ಸರ್ಕಾರದ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಬೇಕು, ಅವ್ರನ್ನ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅನ್ನೋ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡ್ತಿದ್ದಾರೆ. ಬಿಟ್ಟರೆ ಯಾವುದೇ ಅಭ್ಯರ್ಥಿ ಬಗ್ಗೆ ಇದುವರೆಗೂ ಚರ್ಚೆ ಜಿಲ್ಲೆಯಲ್ಲಿ ಆಗಿಲ್ಲ, ನಾವು ಮಾಡಿಲ್ಲ.
ಸರ್, ಮುದ್ದಹನುಮೇಗೌಡರು ಎಲ್ಲಿದ್ದಾರೆ ಸರ್?
ಅಲ್ಲ, ಈಗ
ಬಿಜೆಪಿಲಿ ಇದ್ದಾರಾ ಅಥವಾ ಕಾಂಗ್ರೆಸ್ಗೆ ಹೋಗಿದ್ದಾರಾ?
ತಾವೇ ಹೇಳಿದ್ರಿ ಮುದ್ದಹನುಮೇಗೌಡರು ತಮ್ಮ ಮೂಲಕನೇ ಮಾಧ್ಯಮದ ಮೂಲಕ ಬಂದಂಗೆ ಅವ್ರಿಗಾಗಲೇ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಬಿಟ್ಟರೆ ನಮ್ಮ ಸಂಪರ್ಕದಲ್ಲಿ ಅವರಿಲ್ಲ.
ಅಲ್ಲ, ರಾಜೀನಾಮೆ ಏನು ಕೊಟ್ಟಿದ್ದಾರೆ ಅಂತ?
ಇಲ್ಲ ಸರ್, ಕೊಟ್ಟಿಲ್ಲ, ಇನ್ನೂರು ಕೊಟ್ಟಿಲ್ಲ,
ಬಿಜೆಪಿ ಕಾರ್ಯಕ್ರಮ ಎಲ್ಲ ಕಾಣಿಸ್ಕೊತಿದಾರಲ್ಲ ಅದು
ಬಂದಿಲ್ಲ, ಅವ್ರು ಯಾವುದು ಕಾರ್ಯಕ್ರಮ ಬಂದಿಲ್ಲ,
ನೀವೇನಾದ್ರು ಮಾತಾಡೋದು ಸರ್ ಅವ್ರ ಜೊತೆ?
ಇಲ್ಲ ಮಾತಾಡಿಲ್ಲ.
ಅಲ್ಲ, ಈಗ ಡಾಕ್ಟರ್ ಪರಮೇಶ್ ಕೂಡ ಹೇಳಿದ್ದಾರೆ, 4 ಜನರ ಹೆಸರು ಹೋಗಿದೆ, ಆ ಹೆಸರಲ್ಲಿ ತಮ್ಮ ಹೆಸರು ಮುಂಚೂಣಿಯಲ್ಲಿದೆ, ಅಂದ್ರೆ ಮೊದಲಿದೆ ಅಂತ ಹೇಳಿದ್ದಾರೆ.
ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಆ ಹೆಸರು ಹೋಗಿದೆ
ಈ ತರಹ ಗೊಂದಲ ಮಾಡುವಂಥ ಕೆಲಸವನ್ನು ಯಾವುದೇ ಕಾರ್ಯಕರ್ತರು ಮಾಡಬಾರ್ದು. ಅವ್ರಿಗೆ ನಾನು ವೈಯಕ್ತಿಕವಾಗೂ ಮಾತಾಡ್ತೀನಿ, ತಮ್ಮ ಮೂಲಕನೂ ಹೇಳ್ತೀನಿ, ಇದು ಒಳ್ಳೆಯದಲ್ಲ.
ಅಲ್ಲ, ಈಗ ತಮ್ಮ ಸಂಘ ಇದ್ರದ್ದು ಜಿಲ್ಲಾ ಬಿಜೆಪಿಯ ಖಜಾಂಚಿ ಕೂಡ ಅವರು.
ಅದಕ್ಕೆ ಅದೇ ಕಾರಣದಿಂದ ಅವರು ಒಬ್ಬ ಪದಾಧಿಕಾರಿಯಾಗಿ ಈ ಥರ ವೈಯಕ್ತಿಕ ಹೇಳಿಕೆಗಳು, ಇನ್ನೊಬ್ಬನ ಆರೋಪ ಪ್ರತ್ಯಾರೋಪ ಮಾಡೋದು ಒಳ್ಳೆಯದಲ್ಲ. ಪಕ್ಷದ ದೃಷ್ಟಿಯಿಂದ ಅದು ತಪ್ಪದು, ಅದು ಆ ರೀತಿ ಮಾಡಬಾರ್ದು ಅಂತಕ್ಕಂಥ ವೈಯಕ್ತಿಕ ಮಾತುಕತೆಯೂ ಕೂಡ ಮಾಡ್ತೀನಿ. ಅವ್ರಿಗೆ ಈ ರೀತಿ ಮಾಡೋದ್ರಿಂದ ಪಕ್ಷದಲ್ಲಿ ಕಾರ್ಯಕರ್ತರು ಗೊಂದಲ ಮಾಡುತ್ತೆ. ಪಕ್ಷ ನಮ್ಮ ಕಾರ್ಯಕರ್ತರು ಬೇಸ್ಡ್, ಕೆಡಾರ್ ಬೇಸ್ಡ್ ಪಾರ್ಟಿ ನಮ್ಮದು. ಅಲ್ಲಿ ಕಾರ್ಯಕರ್ತ ಬೂತಲ್ಲಿ 4 ಓಟ್ ಹಾಕ್ಸಿದ್ರೆ ನಮ್ಮ ಪಾರ್ಟಿ. ಸೊ ಅದಕ್ಕೆ ಅವ್ರಿಗೆ ಗೌರವ ಕೊಡಿ, ತಮ್ಮ ವೈಯಕ್ತಿಕ ಹೇಳಿಕೆಗಳು ದಯಮಾಡಿ ಬೇಡ.
ಅಲ್ಲ, ಹೆಸರು ಇದೆ ಸರ್, 4 ಜನರ ಹೆಸರು ಲಿಸ್ಟ್ ಹೋಗಿಲ್ಲ.
ಯಾವುದೇ ಹೆಸರುಗಳನ್ನ ಪಟ್ಟಿ ಲಿಸ್ಟು ಮಾಡಿಲ್ಲ, ಆ ಥರ ಪಟ್ಟಿ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಇದುವರೆಗೂ ಅಭ್ಯರ್ಥಿಗಳ ಚರ್ಚೆನೇ ಆಗಿಲ್ಲ, ತಮ್ಮ ಗಮನಕ್ಕೆ ತರಬೇಕು.
ಅಲ್ಲ, ಸೋಮಣ್ಣ ಅವರು ಅಂದ್ರೆ ಹೊರಗಿನವರು ಕೊಡಬಾರ್ದು ಅನ್ನುವಂಥದ್ದು ಕೂಡ ಮನವಿ ಮಾಡಿದ್ವಿ.
ಅಲ್ಲ, ಈಗ ಮಾಧುಸ್ವಾಮಿಯವರಾದಿಯಾಗಿ ಈಗ ಆಕಾಂಕ್ಷಿಗಳೇನಿದ್ದಾರೆ ಅವರು ಕೂಡ ಒಂದು ಹೇಳಿಕೆ ನೀಡ್ತಾರೆ, ಹೊರಗಿನವ್ರಿಗೆ ಕೊಡಬಾರ್ದು, ಸ್ಥಳೀಯರಿಗೆ ಕೊಡಬೇಕು ಅನ್ನೋ.
ಹಾಗಾಗಿ ಒಂದು ಲೆಟರ್ ಬರ್ದಿದ್ವಿ ಜಿಲ್ಲಾ ಬಿಜೆಪಿಯವರು ಮುಖಂಡರೆಲ್ಲ ಸೇರಿ.
ಯಾವುದೇ ಲೆಟ್ರ್ ಆಗಲಿ, ಯಾವುದೇ ವಿಚಾರ ಆಗಲಿ ಇದುವರೆಗೂ ಜಿಲ್ಲಾ BJPಯಿಂದ ಯಾರಿಗೂ ಬರೆದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ನಮಗೆ ರಾಷ್ಟ್ರೀಯ ನಾಯಕತ್ವ ಏನು, ರಾಜ್ಯ ನಾಯಕತ್ವ ಏನಿದೆ, ಅವರು ಯಾವುದೇ ನಿರ್ಧಾರ ತಗೊಂಡ್ರು ನಮ್ಮೆಲ್ಲ ಕಾರ್ಯಕರ್ತರು ಅದಕ್ಕೆ ಬದ್ಧ. ಆ ರೀತಿ ಲೆಟ್ರ್ ಬರೆಯುವಂಥ ಸಂಸ್ಕೃತಿ ನಮ್ಮಲ್ಲಿಲ್ಲ.
ಅಲ್ಲ, ಹೊರಗಡೆಯಿಂದ ಬಂದವರು ಕೊಡಬಾರ್ದು ಅನ್ನೋ ರೀತಿ ಲೆಟರ್ ಏನು ಹೋಗಿಲ್ಲ.
ಅದು ಅವರ ಯಾರು ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟು ಬಿಟ್ಟರೆ ಇಲ್ಲ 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 ಯಾವುದೇ ಪತ್ರವನ್ನು ನಾವು ಯಾರಿಗೂ ಕೊಟ್ಟಿಲ್ಲ.
ಅಲ್ಲ, ಜಿಲ್ಲಾ ಬಿಜೆಪಿಯಿಂದ
ನಾವೇನಾದರೂ ಯಾರು ಟಿಕೆಟ್ ಘೋಷಣೆ ಮಾಡ್ತಾರೆ, ಯಾರಿಗೆ ಘೋಷಣೆ ಮಾಡ್ಬೋದು, ಅವ್ರಿಗೆ ಕೆಲಸ ಮಾಡೋವಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ನಾವು ಮನವಿ ಮಾಡ್ತೀವಿ. ಈಗಾಗಲೇ ಸಂಘಟನೆ ಮುಂಚೆಯಿಂದನೂ ನಡ್ಕೊಂಬಂದಿರೋದು ಅದೇ ರೀತಿ.
ಸೋಮಣ್ಣ ಅವ್ರಿಗೆ ಕೊಟ್ಟರೆ ಸರ್?
ಯಾರಿಗೆ ಕೊಟ್ಟರು ಅಂತ ಹೇಳಿದ್ನಲ್ಲ, ಇಲ್ಲಿ ಯಾರು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಮುಂದೆ ಇಲ್ಲ. ನಾವು ನಿರ್ಧಾರ ಮಾಡೋರು ಅಲ್ಲ, we are not the decision makers. ನಾವು ಟಿಕೆಟ್ ವಿಚಾರದಲ್ಲಿ ಸಂಘಟನೆ ಏನು ಹೇಳುತ್ತೆ ಅದನ್ನು ಕೇಳೋರು. ಸೊ ಯಾರಿಗೆ ಟಿಕೆಟ್ ತಮಗೆ ಘೋಷಣೆ ಮಾಡಲಿ, ಇಲ್ಲ ನನಗೆ ಘೋಷಣೆ ಮಾಡಲಿ, ನಾನು ಅಭ್ಯರ್ಥಿ ಅಂತ ನನ್ನ ಕಾರ್ಯಕರ್ತರು ಕೆಲಸ ಮಾಡ್ತಾರೆ. ಯಾರನ್ನು ಘೋಷಣೆ ಮಾಡಿದ್ರು ಕೆಲಸ ಮಾಡ್ತಾರೆ. ಮಾಧುಸ್ವಾಮಿ ಅವರು ಕೇಳಿದ್ದಾರೆ, ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅಂತ ನನ್ನ ಹತ್ರನೂ ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಸೋಮಣ್ಣವರು ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಅಭಿಪ್ರಾಯನ ನಾನು ಕೇಳಿದ್ರೆ ರಾಜ್ಯದವ್ರಿಗೆ ಹೇಳೋನಿದ್ದೀನಿ, ಇಂತಿಂಥವ್ರು ಕೇಳಿದ್ದಾರೆ ಅಂತ.
ಅಲ್ಲ, ತಾವು ಕೂಡ
ಹೌದು, ನಾನು ಕೂಡ ಪ್ರಬಲ 25 ವರ್ಷ ಪಕ್ಷದಲ್ಲಿ ಕಾರ್ಯಕರ್ತನ ಕೆಲಸ ಮಾಡಿದ್ದೀನಿ. ಕಾರ್ಯಕರ್ತರಿಗೆ ಟಿಕೆಟ್ ಕೊಡೋದಾದರೆ ನನಗೆ ಟಿಕೆಟ್ ಕೊಡಿ ಅಂತಕ್ಕಂಥ ಮನವಿಯನ್ನು ಈಗಾಗಲೇ ಮಾಡಿದ್ದೀನಿ. ಅದು ಪಕ್ಷ ಯಾವ ನಿರ್ಧಾರ ತಗೊಳುತ್ತೋ ಅದ್ರ ಬದ್ಧವಾಗಿ ಕೆಲಸ ಮಾಡ್ತೀನಿ.
ಆಕಾಂಕ್ಷಿಗಳ ಪಟ್ಟಿ ಬದಲಾದಂಗೆಲ್ಲ.
ಮುದ್ದನ್ಮೇಗೌಡರು ಉಳಿಸ್ಕೊಳ್ಳೋ ಪ್ರಯತ್ನ ನಡೀತಿದೆ ಸರ್.
ಸರ್,
ಮುದ್ದನ್ಮೇಗೌಡರು ಇಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನ ಏನಾದ್ರು?
ಇಲ್ಲ, ನನಗೆ ಗೊತ್ತಿದ್ದಂಗೆ ಆ ಥರ ಯಾರು ಯೋಚನೆ ಮಾಡಿಲ್ಲ ಸರ್. ನಾವು ಪಕ್ಷದಲ್ಲಿ ನಮ್ಮಲ್ಲಿ ಇದ್ದರು, ಕಳೆದ ಚುನಾವಣೆ ನಮ್ಮ ಜೊತೆ ಇದ್ದರು. ಈಗ ಅವರು ನಾನು ಹಬ್ಬ ಆದಮೇಲೆ ಅಥವಾ ಇನ್ನೊಂದು ಇದಕ್ಕೆ ಹೋಗ್ತೀನಿ, ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಹೇಳಿಕೆಯನ್ನು ನಮ್ಮ ಪತ್ರಿಕೆಗಳಲ್ಲಿ ನೋಡಿದ್ದು ಬಿಟ್ಟರೆ ಅದಾದಮೇಲೆ ಅವರೇ ನಮ್ಮ ಸಂಪರ್ಕದಲ್ಲಿಲ್ಲ.
ರಾಜೀನಾಮೆ ಕೊಟ್ಟಿಲ್ಲ ಇನ್ನೂ. ರಾಜೀನಾಮೆ.
ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ. ರಾಜ್ಯದವ್ರು ಕೊಟ್ಟಿದ್ದಾರೆ ಹಂಗೆ ನಮ್ಗೆ ಮಾಹಿತಿ ಅವರು ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ.
ಓಕೆನಾ? ಸರಿ ಸರ್.
Thank you.